ನನ್ನ ಪ್ರಶ್ನೆ, ನೀವು ಯಾವತ್ತೂ Alcohol ಸೇವಿಸೇ ಇಲ್ಲ ಅಲ್ವಾ?
Hmm?
Alcohol ಸೇವಿಸಿದ್ದೀರಾ?
ಅದು ಬೇಕಿಲ್ಲ, ನಾನು ಯಾವಾಗಲೂ ಉನ್ಮತ್ತ.
ಗಾಂಜಾ ಸ್ಮೋಕ್ ಮಾಡಿದ್ದೀರಾ?
I'm always stoned, you've not seen my eyes yet.
ನಾನು ಸದಾ ಉನ್ಮತ್ತ, ನೀವು ನನ್ನ ಕಣ್ಣು ನೋಡಿಲ್ಲ.
ನನಗೆ ಜೀವನದ ಬಗ್ಗೆ ಅತ್ಯಂತ ಕುತೂಹಲ ಇದೆ, ಅಥವಾ ನೀವದನ್ನು ಪರಿಶೋಧಿಸೋದು ಅಂತ ಹೇಳ್ಬೋದು. ಅದಕ್ಕೆ ಕೇಳ್ತಿದ್ದೀನಿ, ಅದನ್ನೆಲ್ಲ ಒಂದ್ಸಲನಾದರೂ ಟ್ರೈ ಮಾಡಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ?
ನೋಡಿ, ನೀವು ಬೆಳೆದು ಬಂದ ಸಮಾಜದಲ್ಲಿ ಪರಿಶೋಧಿಸೋಕೆ ಇದೊಂದೇ ದಾರಿ ಅಂದ್ಕೊಂಡಿದ್ದೀರಿ. ನಾನು ಬೆಳೆದು ಬಂದಿದ್ದು ಹೇಗಂದ್ರೆ, ನಾನು ಯಾವ ಪ್ರಭಾವಕ್ಕೂ ಒಳಗಾಗದ ಹಾಗೆ ನೋಡ್ಕೊಂಡಿದ್ದೀನಿ. ಅದು ಮತಧರ್ಮಗಳಾಗಲಿ, ಕುಟುಂಬ ಆಗಲಿ, ಸಮುದಾಯ ಆಗಲಿ ಅಥವಾ ರಾಜಕೀಯ ಆಗಲಿ, ಯಾವುದೂ ನನ್ನನ್ನು ಪ್ರಭಾವಿಸದಂತೆ ನೋಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಪೂರ್ತಿ ಅಶಿಕ್ಷಿತ ಅಂತ. ಅಶಿಕ್ಷಿತ ಅಂದರೆ ಶಾಲೆ ಕಾಲೇಜಿಗೆ ಹೋಗದೇ ಇರೋರು ಅಂದ್ಕೋತಾರೆ. ಅಲ್ಲ, ಅಶಿಕ್ಷಿತ ಅಂದರೆ ಯಾರಿಂದಲೂ ಯಾವ ಅಂಶನೂ ತಗೊಳ್ಳಿಲ್ಲ ಅಂತ. ಜೀವ ಹೇಗಿದೆಯೋ ಹಾಗಿದ್ದೀರಿ. ಯಾಕಂದರೆ ನೀವೊಂದು ಜೀವ, ಉಳಿದಿದ್ದೆಲ್ಲ ಊಹಿಸಿಕೊಂಡಿದ್ದು. ನೀವೇನಾಗಿದ್ದೀರೋ ಆ ಜೀವದ ಸ್ವರೂಪನ ಅನುಭವಿಸಿದ್ರೆ ಮತ್ತು ನಿಮ್ಮೊಳಗೆ ಮಿಡೀತಿರೋ ಜೀವನದ ಮೂಲವನ್ನು ಅರ್ಥ ಮಾಡಿಕೊಂಡ್ರೆ ನೀವು ಯಾಕೆ ಯಾವುದೋ ಎಲೆ ಸೊಪ್ಪನ್ನೆಲ್ಲ ಬಳಸ್ತೀರಿ?
ಕುತೂಹಲನೂ ಇಲ್ವಾ?
ನಿಮಗೆ ಗಾಂಜಾದಿಂದ ಏನಾಗತ್ತೋ ನನ್ನೊಳಗೆ ಅದಕ್ಕಿಂತ ಲಕ್ಷಪಟ್ಟು ಹೆಚ್ಚಿನದ್ದು ಆಗ್ತಿದೆ ಅಂದಮೇಲೆ ಅದರ ಬಗ್ಗೆ ಯಾಕೆ ಕುತೂಹಲ ಇರುತ್ತೆ? ನೀವು ಇವತ್ತಿಗೂ ಟೆಡ್ಡಿ ಬೇರ್ ಜೊತೆ ಆಟ ಆಡ್ತೀರಾ? ಯಾಕೆ?
<laughs>
ನಿಮಗೆ ಅದು ಹೇಗಿರುತ್ತೆ ಅನ್ನೋ ಕುತೂಹಲ ಇಲ್ವಾ? ಮಕ್ಕಳು ಎಷ್ಟು ಇಷ್ಟಪಡ್ತಾರೆ.
ನಾನು ಆ ಘಟ್ಟವನ್ನು ದಾಟಿ ಮುಂದೆ ಬಂದಿದ್ದೀನಿ.
ಅದೇ ಮಗುವಾಗಿದ್ದಾಗ ಆಡಿದ್ರಿ ಅಲ್ವಾ? ನಾನು 4.5 ವರ್ಷದವನಾಗಿದ್ದಾಗಲೇ ದೊಡ್ಡವನಾದೆ.
ನನಗೆ ಕುತೂಹಲ ಜಾಸ್ತಿ. ನಾನು ಯಾವಾಗಲೂ ಯೋಚನೆ ಮಾಡ್ತಿದ್ದೆ, ಈ ಡ್ರಗ್ಗಳು ನನ್ನ ಮೆದುಳಿಗೆ ಏನು ಮಾಡುತ್ತೆ ಅಂತ ತಿಳ್ಕೊಳ್ಳದೆ ನಾನು ಸಾಯಬಾರ್ದು ಅಂದ್ಕೊಳ್ತಿದ್ದೆ. ನನಗೆ ಅದನ್ನು ಬಳಸಿ ನೋಡಬೇಕಿತ್ತು. ನೀವು ಸಹ ಜೀವನದ ಬಗ್ಗೆ ಆಸಕ್ತಿ ಹೊಂದಿರೋರು, ನಿಮಗೆ ಇದರ ಬಗ್ಗೆ ಹೇಗೆ ಕುತೂಹಲ ಬರಲಿಲ್ಲ ಅಂತ ಆಶ್ಚರ್ಯ ಆಗ್ತಿದೆ.
ಈಗ ಇದೇನಂದ್ರೆ, ಸದ್ಯ ನಾವೆಲ್ಲ ಒಂದೇ ಜಾಗದಲ್ಲಿ ಕೂತಿದ್ದೀವಿ, ಇದೇ ಗಾಳಿಯನ್ನು ಉಸಿರಾಡ್ತಿದ್ದೀವಿ, ಬಹುಶಃ ಒಂದೇ ಥರದ ಊಟ ಮಾಡ್ತೀವಿ. ಆದರೆ ಈ ಕ್ಷಣ ನನ್ನೊಳಗೆ ಏನಾಗ್ತಿದೆಯೋ, ನಾನು ಹೇಗಿದ್ದೀನೋ ಅದರ ಬದಲಿಗೆ ವಿಶ್ವದ ಏನನ್ನೇ ಕೊಟ್ಟರೂ ನನಗದು ಬೇಕಿಲ್ಲ. ನೀವು ಜಗತ್ತನ್ನೇ ಕೊಟ್ಟರೂ ಬೇಡ. ಅಷ್ಟು ಅಗಾಧವಾದ್ದು ಅದು. ನಿಮ್ಮೊಳಗೂ ಅದಾಗಿದ್ರೆ ನೀವು ಗಾಂಜಾವನ್ನು ಹುಡ್ಕೊಂಡು ಹೋಗಲ್ಲ ಅಂತಿದ್ದೀನಿ.
ನನ್ನಲ್ಲಿ ಅದಿಲ್ಲ, ಅದಕ್ಕೆ ನನಗೆ ಕುತೂಹಲ.
ಇಲ್ಲ, ಗಾಂಜಾ ಈಗ ನಿಮಗೆ ಸಣ್ಣ ಅನುಭವ ಕೊಟ್ಟಿದೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಅನುಭವ ಆಗ್ತಿರೋದು.
ಗಾಂಜಾಕ್ಕೆ ಅಲ್ಲ, ಅನುಭವಿಸ್ತಿರೋದು ನೀವು. ಗಾಂಜಾ ನಿಮ್ಮೊಳಗೆ ಒಂದು ಅನುಭವನ ಪ್ರಚೋದಿಸಿರಬಹುದು. ಈಗದು ಹೊರಗಿನಿಂದಾಯ್ತಾ ಅಥವಾ ಒಳಗಿನಿಂದಾಯ್ತಾ ಅನ್ನೋದಷ್ಟೇ ಪ್ರಶ್ನೆ ಅಲ್ವಾ? ಹೊರಗಿನಿಂದಾದರೆ ಅದರಿಂದ ಯಾವಾಗಲೂ ಒಂದಿಷ್ಟು ನಷ್ಟಗಳಾಗತ್ವೆ. ಒಳಗಿನಿಂದಾದರೆ ನೋಡಿ, ಈಗ ಜನರು Alcohol ಕುಡಿತಾರೆ, ಹ್ಯಾಂಗ್ ಓವರ್ ಇರಲಿಲ್ಲ, ಲಿವರ್ ಹಾಳಾಗತ್ತೆ ಅನ್ನೋದು ಇರಲಿಲ್ಲ ಅಂತಾಗಿದ್ರೆ ಯಾವಾಗಲೂ ಕುಡ್ಕೊಂಡೇ ಇರ್ತಿದ್ರು. ನೀವೀಗ ಪೂರ್ತಿ ಉನ್ಮತ್ತರಾಗಿ ಎಷ್ಟೊತ್ತಿಗೂ ಪೂರ್ತಿ ಎಚ್ಚರದಿಂದಿರೋದಾದ್ರೆ ಅದನ್ನು ಮಾಡ್ತೀರಾ? ಎಲ್ಲರಿಗೂ ನಾನೇ ಹೇಳ್ತಿದ್ದೆ Alcohol ಕುಡೀರಿ ಅಂತ, ಸರಿನಾ? ಈಗ ನಾನು ಹೇಳ್ತಿರೋದು ಒಂದು ದಾರಿ ಇದೆ, ನೀವಲ್ಲಿ ಪೂರ್ತಿ ಉನ್ಮತ್ತರಾಗಿದ್ದು ಪ್ರಜ್ಞಾಪೂರ್ವಕರಾಗಿ ಇರಬಹುದು ಅಂತ. ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳು ನಿಮ್ಮ ಮೆದುಳಲ್ಲಿ ಲಕ್ಷಗಟ್ಟಲೆ ಕೆನಾಬಿಸ್ ರಿಸೆಪ್ಟರ್ಗಳಿವೆ ಅಂತ ಹೇಳ್ತಿವೆ. ಅವು ಗಾಂಜಾಕ್ಕಾಗಿ ಕಾಯ್ತಿವೆ ಅಂದುಕೊಂಡಿದ್ದೀರಾ?
ಗೊತ್ತಿಲ್ಲ.
ಆದರೆ ಅವು ಇವೆ, ಅದು ವಾಸ್ತವ. ಅಂದರೆ ಖಂಡಿತ ದೇಹದೊಳಗೆ ಆ ತರಹದ್ದನ್ನ ಒದಗಿಸುವಂಥದ್ದು ಏನೋ ಇರಬೇಕು ಅಲ್ವಾ? ಅಲ್ಲೆಲ್ಲೋ ಹೋಗಿ ಏನನ್ನೋ ಸ್ಮೋಕ್ ಮಾಡಬೇಕು ಅಂತಿಲ್ಲ, ಅದು ಇಲ್ಲೇ ಇದೆ. ಯಾಕಂದ್ರೆ ಇದು ಅದ್ಭುತ ಕೆಮಿಕಲ್ ಫ್ಯಾಕ್ಟರಿ. ಇದನ್ನು ನಿರ್ವಹಿಸೋದು ಗೊತ್ತಿದ್ರೆ ಡ್ರಗ್ ಹುಡುಕೊಂಡು ಹೋಗಲ್ಲ, ಅದನ್ನ ಇಲ್ಲೇ ಆಗೋ ಹಾಗೆ ಮಾಡ್ತೀರಿ.